Hello dear friends, welcome back to our channel. ಇವತ್ತಿನ ತರಗತಿಯಲ್ಲಿ ನಾವು ನಕ್ಷೆಗಳು ಮತ್ತು ಗ್ಲೋಬ್ ಮತ್ತು ನಕಾಶೆಗಳ ಒಂದು ಮುಂದಿನ ಒಂದು ಹಂತ ಏನಿದೆಯಲ್ಲ, ನಾವು ಹಿಂದಿನ ಒಂದು ತರಗತಿಯಲ್ಲಿ ಗ್ಲೋಬ್ ಮತ್ತು ನಕಾಶೆಗಳ ಬಗ್ಗೆ ನೋಡಿದ್ವಿ. ಗ್ಲೋಬ್ನ ಉಪಯೋಗಗಳು, ಈ ಒಂದು ಉಪಯೋಗದಲ್ಲಿ ಭೂಮಿಯ ಆಕಾರದ ಬಗ್ಗೆ ತಿಳಿಲಿಕ್ಕೆ ಸಹಾಯ ಮಾಡುವಂತಹ ಒಂದು ಗ್ಲೋಬ್ ಬಗ್ಗೆ, ಜೊತೆಗೆ ಭೂಮಿಯ ಮೇಲಿನ ಖಂಡ, ಸಮುದ್ರ ಸನ್ನಿವೇಶ, ಸಾಗರಗಳ ಸನ್ನಿವೇಶ, ಗಾತ್ರ ಮತ್ತು ಆಕಾರಗಳ ಬಗ್ಗೆ ತಿಳಿಯಲಿಕ್ಕೆ, ಇನ್ನು ಅಕ್ಷಾಂಶ ರೇಖಾಂಶಗಳಿಂದ ಸ್ಥಳಗಳ ನಿಖರ ಸನ್ನಿವೇಶ, ರಾಜಕೀಯ ಗಡಿಗಳನ್ನು ತಿಳಿಲಿಕ್ಕೆ ಸಹಾಯಕಾರಿ ಆಗುವಂತಹ ಒಂದು ಗ್ಲೋಬ್ನ ಉಪಯೋಗ, ಇನ್ನು ಭೂಮಿಯ ವಾರ್ಷಿಕ ಚಲನೆ, ದೈನಂದಿನ ಚಲನೆಯ ಬಗ್ಗೆ, ಜೊತೆಗೆ ಭೌಗೋಳಿಕವಾದ ಸಾಮಾನ್ಯ ಮಾಹಿತಿಗಳನ್ನು ತಿಳಿಲಿಕ್ಕೆ ಗ್ಲೋಬ್ ನಮಗೆ ಹೇಗೆ ನೆರವಾಗ್ತದೆ ಅಂತ ಹೇಳಿ ತಿಳ್ಕೊಂಡಿದ್ದೇವೆ. ಇನ್ನು ನಕಾಶೆಗಳು, ಗ್ಲೋಬ್ಗಳು ನಮಗೆ ಭೂಮಿಯ ಸಾಮಾನ್ಯ ಮಾಹಿತಿಯನ್ನು ಮಾತ್ರ ನೀಡಿದರೆ, ಈ ಒಂದು ನಕಾಶೆ ಏನು ಮಾಡುತ್ತೆ, ಸ್ಥಳ, ರಾಜ್ಯ, ದೇಶ ಹಾಗೆಯೇ ಇತರ ಭೌಗೋಳಿಕ ಲಕ್ಷಣಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ಪಡೀಲಿಕ್ಕೆ ನಕ್ಷೆಗಳು ಬೇಕಾಗ್ತದೆ ಅಂತ ಹೇಳಿ. ಇನ್ನು ನಕ್ಷಾಶಾಸ್ತ್ರ ಅಂತ ಹೇಳಿದ್ರೆ, ಅಂದರೆ ನಕ್ಷೆಯನ್ನು ತಯಾರಿಸುವ ವಿಜ್ಞಾನ ಮತ್ತು ಕಲೆಗೆ ನಕ್ಷಾಶಾಸ್ತ್ರ, ಇದನ್ನು ಟೋಪೋಗ್ರಫಿ ಅಂತ ಹೇಳಿ ಕೂಡ ಕರೆಯಲಾಗ್ತದೆ. ಇನ್ನು ವಿವಿಧ ಪ್ರಕಾರದ ನಕ್ಷೆಗಳನ್ನು ಸೇರಿಸಿ ತಯಾರಿಸಿದ ಪುಸ್ತಕವನ್ನು ಅಟ್ಲಾಸ್ ಅಥವಾ ನಕಾಶೆ ಅಂತ ಹೇಳಿ, ನಕಾಶೆ ಪುಸ್ತಕ ಅಂತ ಹೇಳಿ ಕರೆಯಲಾಗ್ತದೆ. ಇನ್ನು ನಕಾಶೆಗಳ ವಿಧಗಳಲ್ಲಿ ಮಾನಕ ಆಧಾರಿತ ನಕ್ಷೆ, ಇದರಲ್ಲಿ ದೊಡ್ಡ ಪ್ರಮಾಣದ ಮತ್ತು ಚಿಕ್ಕ ಪ್ರಮಾಣದ ನಕ್ಷೆಗಳು. ದೊಡ್ಡ ಪ್ರಮಾಣದ ನಕ್ಷೆಗಳಲ್ಲಿ ಚಿಕ್ಕ ಪ್ರದೇಶಗಳನ್ನು ಪ್ರತಿನಿಧಿಸಲಾಗ್ತದೆ. ಇವುಗಳನ್ನು ಕಂದಾಯ ನಕ್ಷೆಗಳು, ಸ್ಥಳ ಸ್ವರೂಪದ ನಕ್ಷೆಗಳು ಅಂತ ಹೇಳಿ ವಿಂಗಡಿಸಬಹುದು. ಕಂದಾಯ ನಕ್ಷೆಗಳು ವೈಯಕ್ತಿಕ ಆಸ್ತಿಯ ಬಗ್ಗೆ ಮಾಹಿತಿಯನ್ನು ನೀಡಿದರೆ, ಭೂಸ್ವರೂಪದ ನಕ್ಷೆಗಳು ಒಂದು ಸ್ಥಳ ಮತ್ತು ಪ್ರದೇಶದ ಹೆಚ್ಚಿನ ಮಾಹಿತಿಯನ್ನು ತೋರಿಸ್ತದೆ ಅಂತ ಹೇಳಿ. ಇನ್ನು ಚಿಕ್ಕ ಪ್ರಮಾಣದ ನಕ್ಷೆಗಳಲ್ಲಿ ವಿಶಾಲವಾದ ಪ್ರದೇಶವನ್ನು ನಿರೂಪಿಸ್ತವೆ. ಇದರಲ್ಲಿ ಪ್ರಪಂಚ, ಖಂಡಗಳು, ದೇಶ ಇತ್ಯಾದಿ. ಇವುಗಳಲ್ಲಿ ಭೂಪಟ ಮತ್ತು ಅಟ್ಲಾಸ್ ಪುಸ್ತಕಗಳಂತ ಹೇಳಿ ಎರಡು ವಿಧಗಳನ್ನು ನೋಡ್ಬೋದು ಅಂತ ಹೇಳಿ ನೋಡಿದ್ದೇವೆ. ಇದು ಚಿಕ್ಕ ಪ್ರಮಾಣದ ನಕ್ಷೆ. ಇನ್ನು ಎರಡನೆಯ ಮುಖ್ಯವಾದ ವಿಧಗಳಲ್ಲಿ ಉದ್ದೇಶ ಆಧಾರಿತ ನಕ್ಷೆ. ಉದ್ದೇಶ ಆಧಾರಿತ ನಕ್ಷೆಗಳಲ್ಲಿ ಸ್ವಾಭಾವಿಕ ನಕ್ಷೆಗಳು ಮತ್ತು ರಾಜಕೀಯ ನಕ್ಷೆಗಳು. ಇನ್ನು ಸ್ವಾಭಾವಿಕ ನಕ್ಷೆಗಳ ಬಗ್ಗೆ ಹೇಳೋದಾದರೆ, ನೈಸರ್ಗಿಕವಾದ ವಿಷಯಗಳಿಗೆ ಸಂಬಂಧಿಸಿದ್ದು, ಭೂ ಮೇಲ್ಮೈ ಲಕ್ಷಣಗಳಾದ ಪರ್ವತ, ಪ್ರಸ್ಥಭೂಮಿ, ಬಯಲು ಪ್ರದೇಶ, ನದಿ ಇತ್ಯಾದಿಗಳನ್ನು ತೋರಿಸ್ತದೆ. ಇನ್ನು ರಾಜಕೀಯ ನಕ್ಷೆಗಳ ಬಗ್ಗೆ ಹೇಳೋದಾದರೆ, ರಾಜ್ಯ, ದೇಶ, ಖಂಡ, ಅವುಗಳ ಸ್ಥಾನ, ವಿಸ್ತೀರ್ಣ ಇತ್ಯಾದಿಗಳನ್ನು ತೋರಿಸುವ ಬಗ್ಗೆ ತಿಳ್ಕೊಂಡಿದ್ವಿ. ಇನ್ನು ಇದರಲ್ಲಿ ಹಂಚಿಕೆ ನಕ್ಷೆಗಳು, ಇದರಲ್ಲಿ ಮೂರು ವಿಧಗಳು ಬರುತ್ತೆ. ಉದ್ದೇಶ ಆಧಾರಿತ ನಕ್ಷೆದಲ್ಲಿ ಸ್ವಾಭಾವಿಕ ನಕ್ಷೆಗಳು, ರಾಜಕೀಯ ನಕ್ಷೆಗಳು ಮತ್ತು ಹಂಚಿಕೆಯ ನಕ್ಷೆಗಳು ಅಂತ ಹೇಳಿ. ಇನ್ನು ನಕ್ಷೆಯ ಮೂಲಾಂಶಗಳು ಇಲ್ಲಿಯವರೆಗೆ ಬಂದಿದ್ವಿ. ಒಂದು ಉತ್ತಮವಾದ ನಕ್ಷೆ ಸೂಕ್ತವಾದ ಏನೆಲ್ಲ ಒಳಗೊಂಡಿರಬೇಕು, ಶೀರ್ಷಿಕೆ, ಮಾನಕ, ಅಕ್ಷಾಂಶ ಮತ್ತು ರೇಖಾಂಶ, ದಿಕ್ಕು ಮತ್ತು ಸೂಚಿ, ಹೀಗೆ ಅಗತ್ಯವಾದ ಮಾಹಿತಿಯನ್ನು ಒಳಗೊಂಡಿರಬೇಕು ಅಂತ ಹೇಳಿ ನಾವು ತಿಳ್ಕೊಂಡಿದ್ದೇವೆ. ಸೊ ರಾಜಕೀಯ ಒಂದು ನಕ್ಷೆ ಸೂಚಿ, ರಾಜಕೀಯ ನಕ್ಷಾ ಸೂಚಿ ಹೇಗೆ ಕಾಣಿಸ್ತಾ ಇದೆ, ಇದು ಯಾವ್ಯಾವ ಅಂತಾರಾಷ್ಟ್ರೀಯ ಗಡಿರೇಖೆಯನ್ನು ಸೂಚಿಸುವ ಒಂದು ಸೂಚಿ ಯಾವುದು, ರಾಜ್ಯ ಗಡಿರೇಖೆ, ಜಿಲ್ಲಾ ಗಡಿರೇಖೆ, ತಾಲೂಕು ಗಡಿರೇಖೆ, ನದಿ ಗಡಿರೇಖೆ, ಇನ್ನು ಆಸ್ತಿಯ ರಾಷ್ಟ್ರೀಯ ರಾಜಧಾನಿ, ರಾಜ್ಯದ ರಾಜಧಾನಿ, ದೊಡ್ಡ ನಗರ, ಸಣ್ಣ ನಗರ ಅಥವಾ ಪಟ್ಟಣದ ಬಗ್ಗೆ ಈ ಒಂದು ನಕ್ಷಾ ಸೂಚಿ ನಮಗೆ ಹೇಳುತ್ತೆ ಅಂತ ಹೇಳಿ ನಾವು ತಿಳ್ಕೊಂಡಿದ್ವಿ. ಸೊ ಇವತ್ತಿನ ಒಂದು ತರಗತಿಯಲ್ಲಿ ನಾವು ನಕಾಶೆಗಳ ಉಪಯೋಗ, ಏನು ನಕಾಶೆಗಳ ಉಪಯೋಗ ಇದೆ, ನಮಗೆ ನಕಾಶೆಗಳು ಯಾವ ರೀತಿ ನೆರವಾಗ್ತವೆ ಅನ್ನೋದನ್ನು ಇವತ್ತಿನ ತರಗತಿಯಲ್ಲಿ ನಾವು ನೋಡೋಣ. ನಕಾಶೆಗಳು ನಮಗೆ ನಗರ, ಜಿಲ್ಲೆ, ರಾಜ್ಯ, ದೇಶ, ಖಂಡ ಮುಂತಾದವುಗಳ ಸ್ಥಳ ನಿರ್ದೇಶನ ತಿಳಿಯಲು ಸಹಾಯಕವಾಗ್ತದೆ. ಇನ್ನು ಭೌತಿಕ ಲಕ್ಷಣಗಳಾದ ಪರ್ವತ, ಪ್ರಸ್ಥಭೂಮಿ, ಮರುಭೂಮಿ, ತೀರ ಪ್ರದೇಶ, ದ್ವೀಪ ಮುಂತಾದವುಗಳನ್ನು ಸೂಚಿಸಲು ಸಹಕಾರಿಯಾಗ್ತವೆ. ಇನ್ನು ಪ್ರದೇಶಗಳ ಸಾರಿಗೆ ಸಂಪರ್ಕಗಳನ್ನು ತಿಳಿಯಲು ನೆರವಾಗ್ತದೆ. ಹಾಗೆಯೇ ಬೆಳೆಗಳು, ಖನಿಜಗಳು, ಕೈಗಾರಿಕೆಗಳು ಇತ್ಯಾದಿಗಳ ಹಂಚಿಕೆಯನ್ನು ತಿಳಿಯುವುದಕ್ಕೆ ಕೂಡ ನೆರವಾಗ್ತದೆ. ಯುದ್ಧ ಹಾಗೂ ರಕ್ಷಣೆಯ ಸಂದರ್ಭಗಳಲ್ಲಿ ಸೈನಿಕರಿಗೆ ಬಹಳ ಉಪಯೋಗ, ಪ್ರವಾಸಿಗರಿಗೆ ಕೂಡ ಮಾರ್ಗದರ್ಶನ ನೀಡುವುದು. ಇನ್ನು ನಕಾಶೆಗಳ ಒಂದು ಪ್ರಮುಖ ನಕಾಶೆಗಳು ಈ ಒಂದು ನಮ್ಮ ಶಾಲೆಯ ಮಕ್ಕಳಿಗೆ ಹೇಗಿದೆ ಅಂತ ಹೇಳಿದ್ರೆ ಬೋಧನಾ ಒಂದು ಉಪಕರಣವಾಗಿ, ಜೊತೆಗೆ ಕಲಿಕಾ ಸಾಧನಗಳಾಗಿ ಅದನ್ನು ಒಯ್ಯೋದಕ್ಕೆ ಬಹಳ ಸುಲಭ ಅಂತೇಳಿ ಹೇಳ್ಬೋದು. ಇನ್ನು ಭೌಗೋಳಿಕ ಸಂಕೇತಗಳ ಬಗ್ಗೆ ನೋಡೋದಾದರೆ, ಒಂದು ಸಂಕೇತ ಒಂದು ವಸ್ತುವಿನ ಕಲ್ಪನೆಯ ಚಿಹ್ನೆ. ನಕ್ಷೆಯಲ್ಲಿ ಬಳಸುವ ಸಂಕೇತಗಳು ಪ್ರಪಂಚದಾದ್ಯಂತ ಒಂದೇ ರೀತಿಯಾಗಿ ಇರ್ತವೆ. ಸಂಕೇತಗಳು ವೈವಿಧ್ಯ ಮಾಹಿತಿಯನ್ನು ಒದಗಿಸ್ತವೆ. ಅದರಲ್ಲಿ ಬಣ್ಣಗಳು, ನಕಾಶೆಯನ್ನು ನೋಡಿದಾಗ ವಿವಿಧ ಬಣ್ಣಗಳನ್ನು ನಾವು ಕಾಣ್ಬೋದಲ್ವಾ. ಈ ಬಣ್ಣದ ನಕಾಶೆಗಳು ವಿವಿಧ ಪ್ರಾಕೃತಿಕ ಒಂದು ಸಂಗತಿಗಳನ್ನು ತೋರಿಸ್ತದೆ ಅಲ್ವಾ. ನೋಡಿ, ಹಾಗಾದರೆ ಮಹತ್ವದ ಬಣ್ಣಗಳು ಯಾವ್ಯಾವುದು ನೋಡಿ. ನೀಲಿ ಬಣ್ಣ, ನೀಲಿ ಹೆಂಗಿರುತ್ತೆ ಅಂತ ಹೇಳಿದ್ರೆ ಜಲಭಾಗಗಳನ್ನು ಸೂಚಿಸ್ತದೆ. ಮಹಾಸಾಗರ, ಸಮುದ್ರ, ಸರೋವರ, ನದಿ ಇವೆಲ್ಲವನ್ನ ಕೂಡ ನೀಲಿ ಬಣ್ಣ ತೋರಿಸ್ತದೆ. ಇನ್ನು ಹಸಿರು ಬಣ್ಣ, ಇದು ಮೈದಾನ ಮತ್ತು ತಗ್ಗು ಪ್ರದೇಶಗಳನ್ನು ತೋರಿಸ್ತದೆ. ಏನು ನಕಾಶೆಯಲ್ಲಿ ಎಲ್ಲಿ ಹಸಿರು ಬಣ್ಣ ಕಾಣಿಸುತ್ತಲ್ಲ ಅದು ಮೈದಾನ ಮತ್ತು ತಗ್ಗು ಪ್ರದೇಶವನ್ನು ತೋರಿಸುವಂಥದ್ದು. ಇನ್ನು ಹಳದಿ ಬಣ್ಣ, ಇದು ಎತ್ತರವಾದ ಭೂಭಾಗಗಳು ಅಥವಾ ಮೈದಾನಗಳಿಗಿಂತ ಎತ್ತರವಾದ ಭಾಗಗಳನ್ನು ಜಲಭಾಗಗಳು ತೋರಿಸ್ತವೆ ಅಂತ ಹೇಳಿ ಇದೆ. ಹಳದಿ ಬಣ್ಣ ಇದೆಯಲ್ಲ, ಮೈದಾನಗಳಿಗಿಂತ ಎತ್ತರವಾದ ಭೂಭಾಗಗಳನ್ನು ತೋರಿಸುತ್ತೆ. ಇನ್ನು ಕಂದು ಬಣ್ಣ, ಬೆಟ್ಟಗಳು ಮತ್ತು ಪರ್ವತಗಳಿಗಿಂತ ಕಡಿಮೆ ಭೂಭಾಗಗಳು ಎತ್ತರ ಭಾಗಗಳನ್ನು ಸೂಚಿಸ್ತದೆ. ಇನ್ನು ಕಡು ಕಂದು ಬಣ್ಣ, ಅತಿ ಎತ್ತರವಾದ ಪರ್ವತಗಳನ್ನು ನಿರೂಪಿಸುತ್ತೆ. ಯಾವುದು? ಕಡು ಕಂದು ಬಣ್ಣ ಅತಿ ಎತ್ತರವಾದ ಪರ್ವತ. ಕಂದು ಬಣ್ಣ ಬೆಟ್ಟ ಪರ್ವತಗಳಿಗಿಂತ ಕಡಿಮೆ ಎತ್ತರ ಭಾಗಗಳನ್ನು ಸೂಚಿಸ್ತದೆ. ಇನ್ನು ಬಿಳುಪು ಅಥವಾ ನೇರಳೆ ಬಣ್ಣ, ಇದು ಹಿಮದಿಂದ ಆವೃತ ಪ್ರದೇಶಗಳನ್ನು ಸೂಚಿಸ್ತದೆ. ನಾವು ನಮ್ಮ ಮಕ್ಕಳಿಗೆ ನಕಾಶೆಯ ಬಗ್ಗೆ ನಾವು ಒಂದು ಮ್ಯಾಪಲ್ಲಿ ಯಾವ ಬಣ್ಣ ಹೇಗಿದೆ, ಯಾವ್ಯಾವ ಭಾಗಗಳನ್ನು ತೋರಿಸಲಿಕ್ಕೆ ಯಾವ್ಯಾವ ಬಣ್ಣಗಳನ್ನು ಉಪಯೋಗ ಮಾಡಲಾಗ್ತದೆ, ಇದು ಹೇಗಿರುತ್ತೆ ಅಂತ ಹೇಳಿದ್ರೆ ಎಲ್ಲ ಒಂದು ಪ್ರಾಕೃತಿಕ ಸಂಗತಿಗಳನ್ನು ತೋರಿಸ್ತದೆ. ಜೊತೆಗೆ ಈ ಎಲ್ಲ ಮಾಹಿತಿಗಳು ಏನಿದೆಯಲ್ಲ, ಬಣ್ಣ ನೀಲಿ, ಹಸಿರು, ಹಳದಿ, ಕಂದು, ಕಡು ಕಂದು ಬಣ್ಣ, ಬಿಳುಪು ಅಥವಾ ನೇರಳೆ ಬಣ್ಣ ಏನಿದೆಯಲ್ಲ, ಇವೆಲ್ಲವೂ ಕೂಡ ಹೇಗಿರುತ್ತೆ ಅಂತ ಹೇಳಿದ್ರೆ ಪ್ರಪಂಚದಾದ್ಯಂತ ಒಂದೇ ರೀತಿಯಾಗಿರ್ತವೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕು. ಇನ್ನು ರಾಜಕೀಯ ನಕಾಶೆಗಳಲ್ಲಿ ಜಿಲ್ಲೆ ಅಥವಾ ರಾಜ್ಯಗಳಲ್ಲಿ ಕೂಡ ಕೂಡಲೇ ಗುರುತಿಸುವುದಕ್ಕೆ ವಿವಿಧ ಬಣ್ಣಗಳಿಂದ ಅವುಗಳನ್ನು ಚಿತ್ರಿಸಲಾಗ್ತದೆ. ಇದನ್ನು ಗಮನವಿಟ್ಟು ನೋಡ್ಕೊಳ್ಬೇಕು. ನೋಡಿ, ಚರ್ಚ್, ದೇವಾಲಯ, ಈದ್ಗಾ, ಮಸೀದಿ, ಗೋರಿ, ಇವೆಲ್ಲವೂ ಕೂಡ ಹೇಗಿದೆ, ಒಂದೇ ಬಣ್ಣದಲ್ಲಿ ಇದೆ. ಯಾವುದು? ಈ ದೇವಾಲಯಗಳು ಅಲ್ವಾ. ಇನ್ನು ರುದ್ರಭೂಮಿ, ಅದನ್ನು ಮಾತ್ರ ಸ್ವಲ್ಪ ಈ ರೀತಿಯಾಗಿ ಗುರುತಿಸಿರ್ತಾರೆ. ಇನ್ನು ಶುಚಿಪರ್ಣಿ, ಆಮೇಲೆ ಖರ್ಜೂರ, ಹುಲ್ಲು, ಕಳ್ಳಿಗಿಡ, ಬಿದಿರು, ಬಾಳೆಗಿಡ ಇವೆಲ್ಲವನ್ನ ಕೂಡ ಹಸಿರು ಬಣ್ಣದಲ್ಲಿಯೇ ಗುರುತಿಸಿದ್ದಾರೆ. ಇನ್ನು ಬಾವಿ, ಒಳ ಕಟ್ಟಡವುಳ್ಳ, ಒಳ ಕಟ್ಟಡವಿಲ್ಲದ, ಚಿಲುಮೆ, ನದಿ, ಸರ್ವಕಾಲಿಕ ಕೆರೆ, ಇನ್ನು ಋತುಕಾಲಿಕ ಕೆರೆಯನ್ನು ಈ ರೀತಿಯಾಗಿ ಗುರುತಿಸ್ತಾರೆ. ಇನ್ನು ರಸ್ತೆಗಳ ಬಗ್ಗೆ ನೋಡೋದಾದರೆ ಸುಧಾರಿತ ರಸ್ತೆ, ಕಚ್ಚಾ ರಸ್ತೆ, ಗಡಿ ರಸ್ತೆ, ಬ್ರಾಡ್ಗೇಜ್ ರೈಲು ಮಾರ್ಗ, ಇತರೆ ರೈಲು ಮಾರ್ಗ, ಯುದ್ಧ ಭೂಮಿ, ಕೋಟೆ, ಹೀಗೆ ಭೌಗೋಳಿಕ ಸಂಕೇತಗಳನ್ನು ಈ ರೀತಿಯಾಗಿ ಗುರುತಿಸಲಾಗ್ತದೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಬಣ್ಣಗಳು ಜೊತೆಗೆ ಈ ಒಂದು ಭೌಗೋಳಿಕ ಸಂಕೇತಗಳನ್ನು ಕೆಲವೊಂದು ಸ್ಥಳಗಳನ್ನು, ಗಿಡ ಮರಗಳನ್ನು, ಬಾವಿಯನ್ನು, ರಸ್ತೆಗಳನ್ನು ಸೂಚಿಸುವುದಕ್ಕೆ ಈ ರೀತಿಯಾಗಿ ಸಂಕೇತಗಳನ್ನು ಉಪಯೋಗ ಮಾಡಲಾಗ್ತದೆ. ಇನ್ನು ಗೆರೆಗಳು ಅಂತ ಹೇಳಿ ಏನಿದೆಯಲ್ಲ, ನಕಾಶೆಯ ಮೇಲೆ ರಸ್ತೆ, ರೈಲು, ವಾಯುಮಾರ್ಗ ಇತ್ಯಾದಿ ಜಾಲಗಳನ್ನು ತೋರಿಸಲು ವಿವಿಧ ಬಗೆಯ ಗೆರೆಗಳನ್ನು ವಿವಿಧ ಬಣ್ಣಗಳಿಂದ ಎಳೆಯಲಾಗ್ತದೆ. ಕಪ್ಪು ಬಣ್ಣವನ್ನು ಗಡಿರೇಖೆಗಳನ್ನು ನೋಡೋದಕ್ಕೆ, ಕೆಂಪು ಬಣ್ಣವನ್ನು ರಸ್ತೆಗಳನ್ನು ತೋರಿಸಲಿಕ್ಕೆ ಇತ್ಯಾದಿಯಾಗಿ ಉಪಯೋಗಿಸಲಾಗ್ತದೆ. ಇನ್ನು ನಕಾಶೆಯನ್ನು ಓದುವಂಥ ರೀತಿ ಹೇಗೆ ಮಾಡಬೇಕು, ಯಾವ ರೀತಿ ನಾವು ಓದಬೇಕು ಅಂತ ಹೇಳಿ ಇದೆ ನೋಡಿ. ನಕಾಶೆಗಳನ್ನು ಓದಿ ಅರ್ಥ ಮಾಡಿಕೊಳ್ಳಲು ಕೆಲವೊಂದು ಅಂಶಗಳನ್ನು ತಿಳಿದಿರಬೇಕು. ಒಂದು, ಅರ್ಥಪೂರ್ಣ ಶಬ್ದ ತಯಾರಿಸಲು ನಮಗೆ ಹೇಗೆ ವರ್ಣಮಾಲೆ ಏನು ಅವಶ್ಯಕತೆ ಇದೆಯಲ್ಲೋ ಹಾಗೇನೆ ನಕ್ಷೆ ಓದುವುದಕ್ಕೂ ಕೂಡ ವಿವಿಧ ಬಣ್ಣಗಳು, ರೇಖೆಗಳು ಮತ್ತು ಚಿಹ್ನೆಗಳ ಬಗ್ಗೆ ತಿಳಿದಿರಬೇಕಾಗ್ತದೆ.
ಒಂದು ನಕಾಶೆಯನ್ನು ಓದಲು ನಮಗೆ ಹೇಗಿರಬೇಕು? ಅಕ್ಷಾಂಶ ಮತ್ತು ರೇಖಾಂಶಗಳ ಪರಿಚಯ ಕೂಡ ಇರಬೇಕು. ಜೊತೆಗೆ ಬಾಣದ ಗುರುತು, ಯಾವ ದಿಕ್ಕು, ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಉತ್ತರ ದಿಕ್ಕು ಅಂತ ಹೇಳಿ ಇದೆ ಮೇಲ್ಮುಖವಾಗಿ, ಅದು ಉತ್ತರ ದಿಕ್ಕು ಅಂತ ಹೇಳಿ ಗೊತ್ತಾದರೆ ಉಳಿದ ದಿಕ್ಕುಗಳನ್ನು ನಾವು ಬಹಳ ಈಸಿಯಾಗಿ ಗುರುತು ಮಾಡ್ಕೊಳ್ಬೋದು. ಇನ್ನು ಆ ರೇಖಾಂಶಗಳು ಏನು, ರೇಖಾಂಶಗಳು ಎಲ್ಲೆಲ್ಲಿ ಇದೆಯಲ್ಲ ಆ ಒಂದು ರೇಖಾಂಶಗಳ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕಾಗ್ತದೆ ನಕಾಶೆಯನ್ನು ಓದುವ ಸಂದರ್ಭದಲ್ಲಿ. ಇನ್ನು ಇಲ್ಲಿ ನೋಡಿ, ಮಾನಕವನ್ನು ಆಧರಿಸಿ ಗುಲ್ಬರ್ಗ ಮತ್ತು ಬಾಗಲಕೋಟೆ ಜಿಲ್ಲಾ ಕೇಂದ್ರಗಳ ನೇರ ಅಂತರ 222 ಕಿಲೋಮೀಟರ್ಗಳಾಗಿರ್ತವೆ. ಹೀಗೆ ಮಾನಕಗಳನ್ನು ಆಧರಿಸಿ ಏನು ಮಾಡಿದ್ದಾರೆ, ಗುಲ್ಬರ್ಗ ಮತ್ತು ಬಾಗಲಕೋಟೆಯ ಒಂದು ಅಂತರ ಎಷ್ಟು ಕಿಲೋಮೀಟರ್ ಇದೆ, 222 ಕಿಲೋಮೀಟರ್ ಇದೆ ಅಂತ ಹೇಳಿ ಗುರುತಿಸಿದ್ದಾರೆ. ಇನ್ನು ಸ್ಥಳ ಗುರುತಿಸುವಿಕೆ, ದಿಕ್ಕು ಗುರುತಿಸುವಿಕೆ, ಸ್ಥಳಗಳ ನಡುವಿನ ಅಂತರ ಗುರುತಿಸುವಿಕೆ ಅಲ್ವಾ. ಮೇಲಿನ ಸ್ಥಳಗಳನ್ನು ತಿಳಿಲಿಕ್ಕೆ ಅಂದರೆ ನಾವು ಅಕ್ಷಾಂಶ ಮತ್ತು ರೇಖಾಂಶಗಳ ಬಗ್ಗೆ ಗೊತ್ತಿದ್ರೆ ಮಾತ್ರ ಸ್ಥಳಗಳ ನಡುವಿನ ಒಂದು ಅಂತರವನ್ನು ತಿಳ್ಕೊಳ್ಬೋದು. ದಿಕ್ಕು ಗುರುತಿಸುವಿಕೆ, ಈಗಾಗಲೇ ಹೇಳಿರುವ ಹಾಗೆ ನಕಾಶೆ ಮೇಲಿನ ಸ್ಥಳದ ದಿಕ್ಕನ್ನು ತಿಳಿಯಲು ಉತ್ತರದ ದಿಕ್ಕಿಗೆ ಮುಖ ಮಾಡಿದ ಬಾಣದ ಚಿಹ್ನೆಯನ್ನು ತಿಳಿದರೆ ಉಳಿದ ದಿಕ್ಕುಗಳನ್ನು ಸರಳವಾಗಿ ಗುರುತಿಸಿಕೊಳ್ಬೋದು. ಇನ್ನು ಸ್ಥಳಗಳ ನಡುವಿನ ಅಂತರ ಗುರುತಿಸುವಿಕೆ, ಎರಡು ಸ್ಥಳಗಳ ನಡುವಿನ ಅಂತರ ತಿಳಿಯಲು ನಕಾಶೆಯಲ್ಲಿ ಕೊಟ್ಟಿರುವ ಮಾನಕ ಸಹಕಾರಿ ಆಗ್ತದೆ. ಆತ್ಮೀಯರೇ, ಈ ಒಂದು ಮೂರು ವಿಷಯವನ್ನು ನೆನಪಲ್ಲಿಟ್ಕೊಳ್ಬೇಕು. ಸ್ಥಳ ಗುರುತಿಸುವಿಕೆ, ದಿಕ್ಕು ಗುರುತಿಸುವಿಕೆ, ಸ್ಥಳಗಳ ನಡುವಿನ ಅಂತರ ಗುರುತಿಸುವಿಕೆ. ಈ ಮೂರನ್ನು ನೆನಪಲ್ಲಿ ಇಟ್ಕೊಂಡ್ರೆ ನಾವು ಏನು ಮಾಡ್ಬೋದು, ಬಹಳ ಈಸಿಯಾಗಿ ನಕ್ಷೆಯನ್ನು ಓದ್ಬೋದು ಅಂತ ಹೇಳಿ. ಇಲ್ಲಿ ನೋಡಿ, ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ. ಅತ್ಯಂತ ಪುರಾತನ ನಕಾಶೆಯು ಬ್ಯಾಬಿಲೋನಿಯಾದಲ್ಲಿ ಕಂಡುಬಂದರೆ ಗ್ರೀಕ್ ಖಗೋಳ ವಿಜ್ಞಾನಿಯಾದ ಕ್ಲಾಡಿಯಸ್ ಟಾಲಮಿಯವರ ಒಂದು ಅಟ್ಲಾಸ್ ಪ್ರಥಮದ್ದು. ಪುರಾತನ ನಕಾಶೆ ಬ್ಯಾಬಿಲೋನಿಯಾದಲ್ಲಿ ಕಂಡುಬಂದಿದೆ, ಆದರೆ ಗ್ರೀಕ್ನ ಖಗೋಳ ವಿಜ್ಞಾನಿ ಕ್ಲಾಡಿಯಸ್ ಟಾಲಮಿ ಅವರ ಅಟ್ಲಾಸ್ ಪ್ರಥಮವಾದದ್ದು ಅಂತೇಳಿ ನಾವು ತಿಳ್ಕೊಂಡಿಟ್ಕೋಬೇಕು. ಇನ್ನು ವಿಶಾಲ ಪ್ರದೇಶಗಳನ್ನು ತೋರಿಸುವ ನಕಾಶೆಗಳು ಚಿಕ್ಕ ಪ್ರಮಾಣದ್ದು, ಚಿಕ್ಕ ಪ್ರದೇಶಗಳನ್ನು ತೋರಿಸುವ ನಕಾಶೆಗಳು ದೊಡ್ಡ ಪ್ರಮಾಣದ್ದು ಅಂತ ಹೇಳಿ. ಇನ್ನು ಭೂಗೋಳಶಾಸ್ತ್ರ ಅಧ್ಯಯನದಲ್ಲಿ ನಕಾಶೆಗಳು ನೆರವಾಗ್ತದೆ, ಅವು ಬೋಧನಾ ಸಾಧನಗಳು ಕೂಡ ಹೌದು. ಇನ್ನು ಭೂಮಿಯ ಮೇಲಿನ ನಿಖರ ಅಂತರವನ್ನು ತಿಳಿಯಲು ನಾವು ಮಾನಕವನ್ನು ಸೆಂಟಿಮೀಟರ್ನಿಂದ ಕಿಲೋಮೀಟರ್ಗೆ ಅಥವಾ ಅಂಗುಲದಿಂದ ಮೈಲಿಗೆ ಪರಿವರ್ತಿಸಿಕೊಳ್ಬೇಕಾಗ್ತದೆ. ಇನ್ನು ದಿಕ್ಸೂಚಿಯಲ್ಲಿರುವ ಮುಳ್ಳು ಯಾವಾಗಲೂ ಉತ್ತರ ದಿಕ್ಕನ್ನೇ ತೋರಿಸ್ತದೆ. ಇವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ. ಇನ್ನು ಪ್ರಶ್ನೆ ಉತ್ತರಗಳು ನೋಡಿ, ಮಾದರಿಗೋಳ ಅಥವಾ ಗ್ಲೋಬ್ ಅಂತ ಹೇಳಿದರೆ ಏನು, ಗ್ಲೋಬ್ನ ಎರಡು ಉಪಯೋಗಗಳು, ನಕಾಶೆ ಅಂದ್ರೇನು, ನಕಾಶೆಗಳ ವಿವಿಧ ಪ್ರಕಾರಗಳು, ಜೊತೆಗೆ ಮಾನಕ, ಇದರೆಲ್ಲವನ್ನು ಕೂಡ ನಾವು ನೋಡ್ಕೊಳ್ಳೇಬೇಕಾಗ್ತದೆ. ಪ್ರಶ್ನೋತ್ತರಗಳನ್ನು ಒಂದು ಕಡೆ ಬರ್ಕೊಂಡು ಇಟ್ಕೊಂಡ್ರೆ ಬಹಳ ಉಪಯೋಗಕಾರಿ ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.